ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಭಾಗವತ ಬಂಧುಗಳಿಗೆಲ್ಲ ನಮಸ್ಕಾರ. ರಾಮಾಯಣದ ಪ್ರವಚನ ಮಾಲಿಕೆ ಒಂದು ಮಧ್ಯಂತರ ಘಟ್ಟಕ್ಕೆ ಬಂದಿದೆ. ಈ ಹಂತದಲ್ಲಿ ಆ ಪ್ರಭು ರಾಮಚಂದ್ರನ ವ್ಯಕ್ತಿತ್ವವನ್ನ ಒಂದು ಪುನರವಲೋಕನ ಮಾಡಿದ್ದಾಯಿತು. ಇನ್ನು ರಾಮಾಯಣದ ಅನುಸಂಧಾನ ನಮಗೆ ಅದು ನಮ್ಮ ಕಥೆನೇ ಏನೋ, ನಮಗೆ ಸನ್ನಿಹಿತವಾದ ಸಂಗತವಾದ ಕಥೆ ಅಂತ ಭಾವಿಸೋದಕ್ಕೆ ಅದರಲ್ಲಿ ಬರುವ ಕೆಲವು ಅತಿಮಾನುಷ ಪ್ರಸಂಗಗಳನ್ನ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದ್ರೆ ಅದನ್ನ ಇನ್ನೂ ಹತ್ತಿರದಿಂದ ಭಾವಿಸೋದಕ್ಕೆ ಅನುಕೂಲ ಆಗಬಹುದು ಅನ್ನೋ ಕಾರಣದಿಂದ ಅಲ್ಲಿ ಬರುವಂತಹ ಕೆಲವು ಅತಿಮಾನುಷವಾದ ಕೆಲವು ಪ್ರಸಂಗಗಳು ಮತ್ತು ಕೆಲವು ಊಹೆಗಳಿಗೆ ಸ್ವಲ್ಪ ಮಟ್ಟಿಗೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೇವೆ. ಇದು ಒಂದು ವೈಜ್ಞಾನಿಕ ವಿಶ್ಲೇಷಣೆ ಅಂತಂದ್ರೆ ಮಾಡರ್ನ್ ಸೈನ್ಸ್ನ ಇಟ್ಕೊಂಡು ನಾವೇನೋ ಒಂದು ಎಸ್ಟಾಬ್ಲಿಷ್ ಮಾಡ್ತೀವಿ ಅಂತ ಅಲ್ಲ, ಒಂದು ಆರ್ಷ ವಿಜ್ಞಾನದ ದೃಷ್ಟಿಯಿಂದ ಇರುವಂತಹ ಕೆಲವು ವಿಷಯಗಳನ್ನ ಇಲ್ಲಿ ಹಂಚ್ಕೊಳ್ಳೋದಷ್ಟೇನೆ. ಆ ಯಾವುದನ್ನು ಒಂದು ಎಕ್ಸ್ಪೆರಿಮೆಂಟಲ್ ಆಗಿ ಪ್ರೂವ್ ಮಾಡ್ತೀವಿ, ನಿರ್ವಿವಾದವಾಗಿ ಎಸ್ಟಾಬ್ಲಿಷ್ ಮಾಡ್ತೀವಿ, ಸಿದ್ಧಾಂತವನ್ನ ವ್ಯಕ್ತಪಡಿಸ್ತೀವಿ ಅನ್ನೋ ಒಂದು ಸ್ಪಿರಿಟ್ ಇಲ್ಲ ಇಲ್ಲಿ. ಕೆಲವು ಗಮನಿಸಬಹುದಾದ ಅಂಶಗಳನ್ನ ಎತ್ತಿ ಹಿಡಿಯೋದಷ್ಟೇ ಇಲ್ಲಿ ಆ, ಉದ್ದೇಶವಾಗಿದೆ. ಮೊದಲನೇದಾಗಿ ಇಲ್ಲಿ ವಾನರರು ಅನ್ನೋ ವಿಷಯ ಬರುತ್ತೆ. ಈ ವಾನರರು ಅಂದ್ರೆ ಯಾರು? ಈ ಕೆಲವು ಆಧುನಿಕ ವಿಜ್ಞಾನಿಗಳು ಒಂದು ಇವಲ್ಯೂಷನ್ ಥಿಯರಿನ ಹೇಳಿದ್ದಾರೆ. ಕೆಲವು ನಮ್ಮ ವಿದ್ವಾಂಸರು ಸಹ ಈ ರಾಮಾಯಣದಲ್ಲಿ ಬರುವಂತಹ ವಾನರರ ಉಲ್ಲೇಖ ಈ ಡಾರ್ವಿನ್ನ ಇವಲ್ಯೂಷನ್ ಥಿಯರಿನ ಹೇಳುತ್ತೆ ಅಂತ ಹೇಳ್ತಾರೆ. ಇದು ಹೌದಾ ಅಂತ ಪ್ರಶ್ನೆ ಬರುತ್ತೆ. ಎರಡನೇದಾಗಿ, ಆ ವಾನರರು ಇಲ್ಲಿ ಮಾತಾಡ್ತಾರೆ, ಮತ್ತೆ ನಮ್ಮ ಇಂದಿನ ಕೋತಿಗಳು ಯಾವ್ದಿದೆಯೋ ನಮ್ಮ ಕಣ್ಣು ಮುಂದೆ ಇರುವಂತಹದ್ದು ಅದಕ್ಕಿಂತ ಬಹಳ ಆ ಅತ್ಯದ್ಭುತ ಸಾಮರ್ಥ್ಯವನ್ನ ವ್ಯಕ್ತಪಡಿಸುವಂತಹ ಪ್ರಸಂಗಗಳೆಲ್ಲ ಬರುತ್ತೆ. ಆದ್ರಿಂದ ಇದು ಬರೀ ಫ್ಯಾಂಟಸಿ, ಬರೀ ಇಮ್ಯಾಜಿನೇಷನ್ ಅನ್ನುವಂತಹ ಕೆಲವು ಅಭಿಪ್ರಾಯಗಳನ್ನು ಕೆಲವು ಕೆಲವರು ವ್ಯಕ್ತಪಡಿಸ್ತಾರೆ. ಇದೇ ರೀತಿ ರಾಕ್ಷಸರ ಬಗ್ಗೆನೂ ಹಾಗೆಯೇ ಇದೆ. ಅವರ ಕಳಾ ಕರಾಳ ರೂಪ ಇದನ್ನೆಲ್ಲ ನೋಡಿದಾಗ ಹಾಗೆಲ್ಲ ಯಾರಾದ್ರೂ ಇರೋದಕ್ಕೆ ಸಾಧ್ಯವೇ ಅಂತ ಪ್ರಶ್ನೆ ಬರುತ್ತೆ. ಇದ್ರ ಬಗ್ಗೆ ಆರ್ಷ ವಿಜ್ಞಾನಿಕದ ದೃಷ್ಟಿಯಿಂದ ಗಮನಿಸಿದಾಗ ಏನು ಕೆಲವು ವಿಷಯಗಳು ಹೊರಹೊಮ್ಮುತ್ತೆ ಅಂತ ಮಾತ್ರ ಗಮನಿಸಬಹುದು ನಾವಿಲ್ಲಿ. ಮೊದಲನೇದಾಗಿ ಡಾರ್ವಿನ್ನ ಆ ಇವಲ್ಯೂಷನ್ ಥಿಯರಿ ಏನ್ ಹೇಳುತ್ತೆ ಅಂತ ಕೇಳಿದ್ರೆ, ಜೀವಿಗಳ ಉತ್ಪತ್ತಿ ಆದಾಗ ಎಲ್ಲವೂ ಅತ್ಯಂತ ಸಂಕುಚಿತವಾದ ಒಂದು ಪ್ರಿಮಿಟಿವ್ ರೂಪದಲ್ಲಿತ್ತು. ಅದು ಆ, ಉದಾಹರಣೆಗೆ ವಾಟರ್ ಬಾಡೀಸ್ ಆಗಿದ್ವು ಅವು, ಆ ಮತ್ತೆ ಕ್ರಿಮಿಗಳ ರೂಪದಲ್ಲಿ ಇದ್ವು, ಹೀಗೆಲ್ಲ ಬಂದು ಅದು ತನ್ನ ಥಿಯರಿ ಆಫ್ ಯೂಸ್ ಅಂತ ತಮ್ಮ ಸಾಮರ್ಥ್ಯವನ್ನ ಹಿಗ್ಗಿಸ್ಕೊಳ್ತಾ ಹಿಗ್ಗಿಸ್ಕೊಳ್ತಾ ಅದು ಆ, ಬೇರೆ ಬೇರೆ ರೂಪವನ್ನ ಪಡಿತಾ ಬಂತು ಅಂತ. ಈಗ ಉದಾಹರಣೆಗೆ ಜಿರಾಫೆಗೆ ಮುಂಚೆ ಕತ್ತು ಅಷ್ಟು ಉದ್ದವಾಗಿರ್ಲಿಲ್ಲ, ಅದಕ್ಕೆ ಆಹಾರ ಯಾವಾಗ ಒಂದು ಕೊರತೆ ಬಂತೋ ಜಾಸ್ತಿ ಎತ್ತರಕ್ಕೆ ಅದು ಕತ್ತು ಚಾಚಿ ಆಹಾರವನ್ನ ಸಂಗ್ರಹ ಮಾಡಬೇಕಾದಂತ ಪರಿಸ್ಥಿತಿ ಬರ್ತಾ ಬರ್ತಾ ಅದು ಕತ್ತು ಚಾಚ್ತಾ ಚಾಚ್ತಾ ಅದರ ಜನರೇಷನ್ ನಲ್ಲಿ ಆ ಅದೇ ಜೀನ್ಗಳು ಮುಂದುವರಿತಾ ಮುಂದುವರಿತಾ ಅದು ಉದ್ದ ಕತ್ತಿನ ಪ್ರಾಣಿಯಾಗಿ ಮುಂದುವರಿತು ಅಂತ ಎಲ್ಲ ಹೀಗೆಲ್ಲ ಥಿಯರಿ ಬರುತ್ತೆ. ಈ ಥಿಯರಿನಲ್ಲಿರುವಂತಹ ಒಂದು ಲೂಪ್ ಹೋಲ್ಗಳು ಅದನ್ನೆಲ್ಲ ಆಧುನಿಕ ವಿಜ್ಞಾನಿಗಳು ಸಾಕಷ್ಟು ಜನ ಅದನ್ನ ಹೈಲೈಟ್ ಮಾಡಿದ್ದಾರೆ, ಮತ್ತೆ ಈ ಥಿಯರಿಗೆ ಏನ್ ಲಿಮಿಟೇಷನ್ಸ್ ಇದೆ ಅದನ್ನು ಹೇಳಿದ್ದಾರೆ. ಈ ಥಿಯರಿ ಸರಿಯೇ ಇಲ್ವೇ ಅನ್ನೋದು ಅನ್ನ ವಿಶ್ಲೇಷಣೆ ಮಾಡೋದು ಇಲ್ಲಿಯ ಒಂದು ಉದ್ದೇಶ ಅಲ್ಲ, ಅದಕ್ಕೆ ಸಾಕಷ್ಟು ಸಮಯಾವಕಾಶ ತಗೊಳ್ ತೆಗೆದುಕೊಳ್ಳುತ್ತೆ, ಆದ್ರಿಂದ ಅದನ್ನ ಇಲ್ಲಿ ವಿವರಿಸ್ತಾ ಇಲ್ಲ. ಆದ್ರೆ ಒಂದು ಆರ್ಷ ದೃಷ್ಟಿಕೋನ ಏನ್ ಹೇಳುತ್ತೆ ಅಂತಂದ್ರೆ, ಈ ರೀತಿಯಾದ ಒಂದು ಇವಲ್ಯೂಷನ್ ಅನ್ನ ಆರ್ಷ ದೃಷ್ಟಿಕೋನ ಹೇಳೋದಿಲ್ಲ. ಆರ್ಷ ದೃಷ್ಟಿಕೋನದಲ್ಲೂ ಸಹ ಒಂದು ಇವಲ್ಯೂಷನ್ ಇದೆ, ಅದನ್ನ ಶ್ರೀರಂಗ ಮಹಾಗುರುಗಳು ಸಹ ಅದನ್ನ ಒಪ್ಪಿದ್ರು. ಅದನ್ನ ಜೀವದ ವಿಕಾಸ ಅಂತ ಹೇಳೋದ್ರಲ್ಲಿ ಅದರಲ್ಲಿ ಏನ್ ಹೇಳಿದ್ರು ಅಂತಂದ್ರೆ, ಒಂದು ಜೀವಿ ಯಾವುದೋ ಒಂದು ಶರೀರವನ್ನ ಪಡೆದುಕೊಂಡಾಗ ಆ ಒಂದು ಜನ್ಮವನ್ನ ಅದು ಪೂರೈಸಿದ್ರೆ ಪ್ರಜ್ಞೆ ಅಥವಾ ಪ್ರಜ್ಞಾವಸ್ಥೆ ಅನ್ನೋದು ಇನ್ನೂ ಹೆಚ್ಚಿನ ವಿಕಾಸ ಇರುವಂತಹ ಒಂದು ಶರೀರವನ್ನ ಅದು ಪಡ್ಕೊಳ್ಳುತ್ತೆ. ಹೀಗೆ ಅನೇಕ ಜನ್ಮಗಳು ಅದು ಅದರ ಒಂದು ಪ್ರಜ್ಞೆ ಮತ್ತೆ ತತ್ವ ವಿಕಾಸ ಅನ್ನೋ ಒಂದು ಶಬ್ದ ಇದೆ, ಅದನ್ನ ಹೇಳಿ ಅದನ್ನ ವಿವರಿಸ್ತೇನೆ. ಪಡಿತಾ ಪಡಿತಾ ಮುಂದೆ ಒಂದು ದಿನ ಅದು ಅಪರೂಪವಾದ ಮಾನವ ಜನ್ಮವನ್ನ ಪಡೆದುಕೊಳ್ಳುತ್ತೆ ಅಂತ ಆ ಒಂದು ಆರ್ಷ ನೋಟ ಹೇಳುತ್ತೆ. ತತ್ವ ವಿಕಾಸ ಅಂದ್ರೆ ಏನು ಅಂತ ಕೇಳಿದ್ರೆ, ಈಗ ನಮ್ಮಲ್ಲಿ ಪಂಚಭೂತಗಳು, ಪಂಚ ತನ್ಮಾತ್ರೆಗಳು, ಆ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಹೀಗೆ ಇಪ್ಪತ್ನಾಲ್ಕು ತತ್ವಗಳಿಂದ ಕೂಡಿದೆ ನಮ್ಮ ಪ್ರಕೃತಿ. ಅದರ ಹಿಂದೆ ಜೀವ ಮತ್ತು ಪರಮಾತ್ಮ ಅಂತ ಇಪ್ಪತ್ತಾರು ತತ್ವಗಳಿಂದ ಆಗಿದೆ ಈ ಒಡಲು ಅಂತ ಆ ಆರ್ಷ ವಿಜ್ಞಾನ ಹೇಳುತ್ತೆ. ಇದರಲ್ಲಿ ಯಾವ ಯಾವ ತತ್ವಗಳು ಎಷ್ಟರ ಮಟ್ಟಿಗೆ ವಿಕಾಸವಾಗಿದೆ ಅಂತ. ಈಗ ಉದಾಹರಣೆಗೆ ಆ ಒಂದು ಕರ್ಮೇಂದ್ರಿಯ, ಕೈ ಅನ್ನೋದು ಒಂದು ಕರ್ಮೇಂದ್ರಿಯ.
ಇದನ್ನ ನೋಡಿ, ಇದರಲ್ಲಿ ನಮ್ಮ ಕೈ ಎಷ್ಟರ ಮಟ್ಟಿಗೆ ಇದು ವಿಕಾಸವಾಗಿದೆ ಅಂತಂದ್ರೆ ಹೇಗೆ ಎಲ್ಲ ನಾವು ಮೂವ್ಮೆಂಟ್ ಮಾಡ್ಬೋದು, ನಮ್ಮ ಬೆರಳುಗಳೆಲ್ಲ ಹೇಗೆ ನಾವು ಮಡಿಸ್ಬೋದು, ಹೀಗೆ ಅಂದ್ರೆ ಇದು ಈ ತತ್ವದ ಒಂದು ಪೂರ್ಣ ವಿಕಾಸ ಮನುಷ್ಯ ಶರೀರದಲ್ಲಿ ಇದೆ. ಪ್ರಾಣಿಗಳಲ್ಲೂ ಸ್ವಲ್ಪ ಕೈ ಅನ್ನೋದಿರುತ್ತೆ, ನಾವು ಕೋತಿನಲ್ಲಿ ಗಮನಿಸಬಹುದು. ಆ ಕೋತಿಗೂ ಒಂದ್ ಸ್ವಲ್ಪ ಕೈ ಅನ್ನೋದಿರುತ್ತೆ, ಆದ್ರೆ ನಮ್ಮ ಕೈಯಿನ ತರ ಇರಲ್ಲ ಅದು. ಇನ್ನು ಇನ್ನು ಆ ತತ್ವದ ವಿಕಾಸ ಇನ್ನು ಹಿಂದಕ್ಕೆ ಹೋಯ್ತು ಅಂತಂದ್ರೆ ಆ ಹುಲಿ, ಸಿಂಹ ಇದರಲ್ಲೆಲ್ಲ ಆ ಮುಂಗಾಲುಗಳು ಒಂದ್ ರೀತಿ ಕೈ ತರ ಇರುತ್ತೆ. ಆ ಅದರ ಬೆರಳುಗಳು ಇಷ್ಟಿಷ್ಟು ಉದ್ದ ಬಂದಿರಲ್ಲ, ಒಂಚೂರು ಸ್ವಲ್ಪ ಉದ್ದಕ್ಕೆ ಬಂದಿರುತ್ತೆ, ಹೀಗೆ ಹೀಗೆಲ್ಲ ಇರುತ್ತೆ. ಹಾಗೆ ಇನ್ನು ಹಿಂದಿಂದ ಹೋಯ್ತು ಅಂತಂದ್ರೆ ಪಕ್ಷಿಗಳಲ್ಲಿ ಐದು ಬೆರಳಿರೋದಿಲ್ಲ, ಒಂದು ಮೂರ್ನಾ ಮೂರ್ ನಾಲ್ಕು ಬೆರಳಿರುತ್ತೆ, ಮೂರು ಬೆರಳಿರುತ್ತೆ. ಹೀಗೆಲ್ಲ ಇನ್ನು ಅದು ಹಿಂದಿಂದ ಹೋದ್ರೆ ಇನ್ನು ಮೀನು ಅದಕ್ಕೆಲ್ಲ ಕೈಯೇ ಇರೋದಿಲ್ಲ, ಹೀಗೆಲ್ಲ ಹಿಂದಿಂದಕ್ಕೆ ಹೋಗುತ್ತೆ ಅದು. ಹೀಗೆ ತತ್ವ ವಿಕಾಸ ಅನ್ನೋದು ಕೆಲವು ಜಂತುಗಳಿಗಿಂತ ಮುಂದೆ ಮುಂದಕ್ಕೆ ಬೇರೆ ಬೇರೆ ಪ್ರಾಣಿಗಳಲ್ಲಿ ಜಾಸ್ತಿ ಇದ್ದು ಮಾನವನಲ್ಲಿ ಆ ತತ್ವ ವಿಕಾಸ ಅನ್ನೋದು ಮ್ಯಾಕ್ಸಿಮಮ್ ಆಗಿದೆ ಅಂತ ಹೇಳಬಹುದು. ಹೀಗೆ ಒಂದು ಜೀವಿ ಅದರಲ್ಲಿ ತತ್ವ ವಿಕಾಸ ಬೇರೆ ಬೇರೆ ಜನ್ಮಗಳಲ್ಲಿ ಆಗ್ತಾ ಬರುತ್ತೆ ಅನ್ನೋ ಒಂದು ವಿಷಯ ಇದೆ ಇದು. ಆದ್ರಿಂದ ಈ ವಾನರರ ರೂಪ ಅನ್ನೋದು ಡಾರ್ವಿನ್ನ ವಿಕಾಸವನ್ನ ಹೇಳೋದಿಲ್ಲ ಅಂತ ಹೇಳಬಹುದು. ಹಾಗಿದ್ರೆ ಇನ್ನೇನು ಅಂತ ಕೇಳಿದ್ರೆ ಅದನ್ನ ಸ್ಪಷ್ಟವಾಗಿ ನೀ ಎಸ್ಟಾಬ್ಲಿಷ್ ಮಾಡುವಂತೆ ನಮ್ಮಲ್ಲಿ ಆ ಯಾವ ಥಿಯರಿನೂ ಇಲ್ಲದೆ ಇದ್ರೂ ಸಹ ಇದ್ರ ಬಗ್ಗೆ ಶ್ರೀರಂಗ ಮಹಾಗುರುಗಳು ಏನು ಮಾತು ಹೇಳಿದ್ದಾರೆ ಅನ್ನೋದನ್ನ ಇಲ್ಲಿ ನಾವು ಜ್ಞಾಪಿಸ್ಕೋಬಹುದು. ಅವರು ಪ್ರಕೃತಿ ವಿಜ್ಞಾನಿಗಳಾಗಿದ್ರು. ಅಂದ್ರೆ ಈ ಪ್ರಕೃತಿಯ ತತ್ವ ಇಲ್ಲಿ ಹೇಗೆ ಆಡುತ್ತೆ ಅನ್ನೋ ಅದರ ವಿಜ್ಞಾನವನ್ನ ತಿಳಿದುಕೊಂಡು ಅವರು ಅನೇಕ ವಿಷಯಗಳನ್ನ ಮಂಡನೆ ಮಾಡಿದ್ದಾರೆ. ಎಷ್ಟೋ ವಿಷಯಗಳನ್ನ ಪ್ರಾಯೋಗಿಕವಾಗಿ ನಿರೂಪಣೆ ಮಾಡಿ ಅದನ್ನ ಸಿದ್ಧಾಂತ ಅನ್ನೋ ರೀತಿನಲ್ಲಿ ಸಿದ್ಧಪಡಿಸಿದ್ದಾರೆ. ಆದ್ರೆ ಈ ವಿಷಯದಲ್ಲಿ ಅವರು ಒಂದು ಮಾತು ಹೇಳಿದ್ದಾರೆ ಅಷ್ಟೇನೆ. ಆ ವಾನರರು ಅನ್ನುವಂತಹ ಒಂದು ವಿಶೇಷವಾದ ಸೃಷ್ಟಿ ಇತ್ತಪ್ಪ ಆಗಿನ ಕಾಲದಲ್ಲಿ ಅಂತ ಒಂದು ಹೇಳಿದ್ದಾರೆ. ಅಂದ್ರೆ ಈ ರಾಮಾಯಣದಲ್ಲಿ ಬರುವ ವಾನರರ ಒಂದು ರೂಪ ಅದು ಈಗಿನ ಕಾಲದಲ್ಲಿ ಇರುವಂತಹ ಒಂದು ಕೋತಿಗಳು ಒಂದು ವರ್ಗಕ್ಕೂ ಸೇರೋದಿಲ್ಲ, ಅಥವಾ ಇನ್ಯಾವುದೋ ಒಂದು ಆದಿಮಾನವರು ಅಂತ ಹೇಳ್ತಾರಲ್ಲ ಈ ಒಂದು ಆಧುನಿಕ ಚರಿತ್ರಕಾರರು, ಆ ರೀತಿನೂ ಅಲ್ಲ. ಅದು ಯಾವುದೋ ಒಂದು ಮಧ್ಯಂತರ ಸೃಷ್ಟಿ ಅದಾಗಿತ್ತು ಅಂತ ಒಂದು ಅಭಿಪ್ರಾಯ ಇದೆ. ಯಾಕೆಂದ್ರೆ ಅವ್ರಿಗೆ ಬಾಲ ಇತ್ತು, ಆ ಮತ್ತು ಅವ ಅವರಲ್ಲಿ ಕಪಿಚೇಷ್ಟೆಯೂ ಇತ್ತು. ಆದ್ರೆ ಅವರು ಮಾತಾಡ್ತಾ ಇದ್ರು. ಅವರು ತಮ್ಮ ಕೋಟೆ ಕೊತ್ತಲುಗಳನ್ನ ನಿರ್ಮಿಸಿಕೊಂಡು ಒಂದು ನಾಗರಿಕತೆ ರೀತಿನಲ್ಲೂ ಒಂದು ನಿಯಮವನ್ನು ವ್ಯಕ್ತಪಡಿಸ್ಕೊಂಡು ಹಾಗೆಯೂ ಇದ್ರು. ಅವರು ವಸ್ತ್ರಗಳನ್ನು ಧಾರಣೆ ಮಾಡ್ತಾ ಇದ್ರು. ಹೀಗೆಲ್ಲ ಅವ್ರಿಗೂ ಧರ್ಮ ಅನ್ವಯವಾಗ್ತಾ ಇತ್ತು ಯಾವುದೋ ಒಂದು ರೀತಿನಲ್ಲಿ. ಹೀಗೆಲ್ಲ ಇದ್ದಿದ್ರಿಂದ ಅವ್ರು ಯಾವುದೋ ಒಂದು ಮಧ್ಯಂತರ ಸೃಷ್ಟಿ ಅಂತ ಹೇಳಬಹುದು. ಹಾಗೆಯೇ ಅವರಲ್ಲಿ ಕಾಮರೂಪಿತ್ವ ಅಂದ್ರೆ ಬೇಕಾದಂತಹ ರೂಪವನ್ನು ಧಾರಣೆ ಮಾಡ್ಕೊಳ್ಳೋ ಒಂದು ಸಾಮರ್ಥ್ಯ ಇತ್ತು. ಆ ಮತ್ತೆ ಅವರಲ್ಲಿ ಹಾರುವ ಸಾಮರ್ಥ್ಯ, ಎಷ್ಟೆಷ್ಟೋ ಯೋಜನೆ ಯೋಜನೆಗಳು ದೂರ ಹಾರ್ಬೋದಿತ್ತು ಅವರು ಅಂತ ಆ ಒಂದು ವಿಷಯಗಳೆಲ್ಲ ಬರುತ್ತೆ. ಆ ಅದು ಹೇಗೆ ಅಂತ ಕೇಳಿದ್ರೆ, ಅದು ಫ್ಯಾಂಟಸಿನಾ ಅಂತ ಕೇಳಿದ್ರೆ ಅದು ಹಾಗಲ್ಲ. ಅದು ಆ ತಮ್ಮ ಪ್ರಾಣಗಳ ಮೇಲೆ ಒಂದು ನಿಯಂತ್ರಣವನ್ನ ಇಟ್ಕೊಂಡ್ರೆ ಅಂತಹ ಒಂದು ಸಿದ್ಧಿಯನ್ನ ಪಡೆಯಬಹುದು ಅಂತ ಯೋಗಶಾಸ್ತ್ರ ಹೇಳುತ್ತೆ. ಪತಂಜಲಿ ಯೋಗ ಸೂತ್ರದಲ್ಲಿ ವಿಭೂತಿ ಪಾದ ಅನ್ನೋದು ಯೋಗ ಸಾಧನೆ ಹೇಗೆಲ್ಲ ಮಾಡಿದ್ರೆ ಅದರಿಂದ ಯಾವ ಸಿದ್ಧಿ ಲಭಿಸುತ್ತೆ ಅನ್ನೋದನ್ನೆಲ್ಲ ಅದು ಹೇಳಿ ಅಣಿಮ, ಲಘಿಮ, ಗರಿಮ, ಮಹಿಮ ಹೀಗೆ ಒಂದು ಅಷ್ಟ ಸಿದ್ಧಿಗಳನ್ನೆಲ್ಲ ಹೇಳುತ್ತೆ. ಹೀಗೆ ಮುಂದೆ ಬರುತ್ತೆ. ಆಂಜನೇಯ ತ ಸಡನ್ ಆಗಿ ತನ್ನ ಗಾತ್ರವನ್ನ ಬಹಳ ಕಿರಿದಾಗಿ ಮಾಡ್ಕೋತಾನೆ, ಬೃಹತ್ತಾಗಿ ಬೆಳಿತಾನೆ, ಹೀಗೆಲ್ಲ ಆ ಸಮುದ್ರ ಹಾರ್ತಾನೆ, ಹೀಗೆಲ್ಲ ಹೇಳುತ್ತೆ. ಉದಾಹರಣೆಗೆ ಪ್ರಾಣಗಳ ನಿಯಂತ್ರಣದಿಂದ ಕೆಲವು ಈ ಹಾರುವಂತಹ ಸಿದ್ಧಿಗಳು ಬರುತ್ತೆ. ಹೇಗೆ ಅಂತ ಕೇಳಿದ್ರೆ, ಪ್ರಾಣಗಳು ನಮ್ಮಲ್ಲಿ ನಾನಾ ರೀತಿಯಾಗಿ ಕೆಲಸ ಮಾಡ್ತಾ ಇರುತ್ತೆ. ಅದರಿಂದನೇ ನಾವು ದೇಹಧಾರಣೆ ಮಾಡ್ಕೊಂಡಿರೋದಕ್ಕೆ ಸಾಧ್ಯ. ಅದು ದೇಹದಲ್ಲೇ ಇದ್ದು ಒಂದ್ ರೀತಿ ನಿಷ್ಕ್ರಿಯವಾಗಿ ನಮ್ಮಲ್ಲೇ ಅದು ಲಯವಾದಾಗ, ಉದಾಹರಣೆಗೆ ನಾವು ಸ್ಟ್ರೈಟ್ ಆಗಿ ಕೂತಿರ್ತೀವಿ, ನಿದ್ರೆ ಬಂತು ಅಂತಂದ್ರೆ ಹಿಂಗೆ ವಾಲ್ ಬಿಡ್ತೀವಿ. ಅಂದ್ರೆ ನಮ್ಮನ್ನ ನಮ್ಮಲ್ಲಿರೋ ಒಂದು ಪ್ರಜ್ಞೆ, ಆ ನಮ್ಮಲ್ಲಿ ಆಕ್ಟಿವ್ ಆಗಿರೋ ಪ್ರಾಣಗಳು ನಮ್ಮ ಶರೀರವನ್ನ ಈ ಸ್ಥಿತಿನಲ್ಲಿ ಧರಿಸಿತ್ತು. ಅದು ಸ್ವಲ್ಪ ಕೆಲಸ ಮಾಡದೇ ಇದ್ದಾಗ ನಮ್ಮ ಶರೀರ ಹಾರಿಸಾಂಟಲ್ ಪೊಸಿಷನ್ ಬಂತು ಅಂತ ಆಗತ್ತೆ. ಹೀಗೆ ಆ ಪ್ರಾಣಗಳು ನಮ್ಮಲ್ಲಿ ಹೇಗೆ ಕೆಲಸ ಮಾಡ್ತಾ ಇರುತ್ತೆ ಅಂತಂದ್ರೆ, ಮೊದಲನೇದಾಗಿ ಪ್ರಾಣ ಮತ್ತೆ ಅಪಾನ ಅಂತ ಎರಡು ಶಕ್ತಿ ಇರುತ್ತೆ. ಅದು ನಮ್ಮ ನಾಭಿಸ್ಥಾನದಿಂದ ಇಲ್ಲಿ ಹೀಗೆ ಒಂದು ಮೇಲ್ಮುಖವಾಗಿ ಮತ್ತೆ ಒಂದು ಕೆಳಮುಖವಾಗಿ ಪಿಸ್ಟನ್ ತರ ಕೆಲಸ ಮಾಡ್ತಾ ಇರುತ್ತೆ. ಆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಪಾನ ಅನ್ನುವಂತಹ ಒಂದು ಶಕ್ತಿ ಹೀಗೆ ಕೆಳಮುಖವಾಗಿ ಕೆಲಸ ಮಾಡ್ಬೇಕಾದ್ರೆ ನಮ್ಮಲ್ಲಿ ಇನ್ಹಲೇಷನ್ ಆಗುತ್ತೆ. ಹಾಗೇನೆ ಪ್ರಾಣ ಅನ್ನೋ ಕೆಲಸ ಶಕ್ತಿ ಊರ್ಧ್ವಮುಖವಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಎಕ್ಸಲೇಷನ್ ಆಗುತ್ತೆ. ಹಾಗೆ ಆ ಪ್ರಾಣ ಮತ್ತೆ ಅಪಾನಗಳು ಆ ಐದಾಗಿ ವಿಭಾಗ ಆದಾಗ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತ ಐದು ವಾಯುಗಳು ನಮ್ಮಲ್ಲಿ ಕೆಲಸ ಮಾಡ್ತಾ ಇರುತ್ತೆ ಅಂತ ಹೇಳಿ, ಅದರಲ್ಲಿ ಉದಾನ ವಾಯು ಅನ್ನೋದು ನಮ್ಮ ಕಂಠದಿಂದ ಮೇಲ್ಗಡೆ ಮೇಲ್ಮುಖವಾಗಿ ಕೆಲಸ ಮಾಡ್ತಾ ಇರುತ್ತೆ. ಅದು ಒಂದು ಅಪ್ವರ್ಡ್ ಫೋರ್ಸ್ ಆಗಿರೋದ್ರಿಂದ ಆ ಉದಾನ ವಾಯುವಿನ ಮೇಲೆ ನಿಯಂತ್ರಣವನ್ನ ಸಾಧಿಸಿದ್ರೆ ನಮ್ಮ ಶರೀರ ಹಗುರವಾಗಿ ಒಂದು ಲೆವಿಟೇಷನ್ ಅನ್ನೋ ಒಂದು ಸಿದ್ಧಿ ಬರುತ್ತೆ ಅಂತ ಯೋಗಶಾಸ್ತ್ರ ಹೇಳುತ್ತೆ. ಇಂತಹ ಒಂದು ಸಿದ್ಧಿಗಳಿಂದ ಆ ವಾನರರಿಗೆ ಬಹಳ ದೂರದವರೆಗೂ ಹಾರುವಂತಹ ಒಂದು ಸಾಮರ್ಥ್ಯವನ್ನೆಲ್ಲ ಇತ್ತು ಅಂತ ಇಲ್ಲಿ ಹೇಳಬಹುದು. ಹಾಗೇನೆ ರಾಕ್ಷಸರು, ಈ ರಾಕ್ಷಸರಿಗೂ ಸಹ ಇದೇ ರೀತಿ ಕಾಮರೂಪಿತ್ವ ಇತ್ತು. ಆ ಏನೋ ಸಾಗರವನ್ನು ದಾಟ್ಕೊಂಡು ಬರುವಂತಹ ಒಂದು ಸಾಮರ್ಥ್ಯ ಅವ್ರಿಗಿತ್ತು. ವಿಭೀಷಣ ಸಾಗರ ದಾಟ್ಕೊಂಡು ರಾಮನ ಬಳಿಗೆ ಬರ್ತಾನೆ ಲಂಕೆಯಿಂದ ಶರ ರಾಮನಿಗೆ ಶರಣಾಗೋದಕ್ಕೆ. ಇಂತಹ ಒಂದು ಉಲ್ಲೇಖಗಳೆಲ್ಲ ಮುಂದೆ ಬರುತ್ತೆ ರಾಮಾಯಣದಲ್ಲಿ. ಇದು ಸಹ ಇಂತಹ ಒಂದು ಯೋಗ ಸಿದ್ಧಿನೇ ಅವರು ಪಡೆದಿರ್ತಾರೆ. ಆದ್ರೆ ಯೋಗ ಸಿದ್ಧಿ ಅಂತ ಅಂದ ತಕ್ಷಣ ಎಲ್ಲರೂ ಮಹಾತ್ಮರಾಗಿರ್ತಾರೆ ಅಂತಾನೆ ಹೇಳಕ್ಕಾಗಲ್ಲ. ಹೀಗಾಗಿನೇ ಹಿಂದಿನ ಸಂಚಿಕೆಯಲ್ಲಿ ಬಂದಂತಹ ರಾಮನ ವ್ಯಕ್ತಿತ್ವ ಆ ವಿಶೇಷಣೆ ವಿಶ್ಲೇಷಣೆಯಲ್ಲಿ ರಾಮನಿಗೆ ಗುಣವೂ ಇತ್ತು, ಸಾಮರ್ಥ್ಯವೂ ಇತ್ತು ಅನ್ನೋ ಕಾರಣದಿಂದ ಆ ರಾಮನದು ಆದರ್ಶ ಆರಾಧನೀಯವಾದ ವ್ಯಕ್ತಿತ್ವ ಅಂತ ಜ್ಞಾಪಿಸ್ಕೊಂಡಿದ್ವಿ. ಈ ರಾಕ್ಷಸರಲ್ಲಿ ತಪಸ್ಸಿದ್ಧಿಯಿಂದ ಸಾಮರ್ಥ್ಯ ಇತ್ತು, ಆದ್ರೆ ಗುಣ ಇರಲಿಲ್ಲ. ಆದ್ರಿಂದ ಅವನನ್ನ ಅವರನ್ನೆಲ್ಲರನ್ನು ಸಂಹಾರ ಮಾಡಬೇಕಾದಂತಹ ಒಂದು ಅವಶ್ಯಕತೆ ಉಂಟಾಗಿತ್ತು ಆಗಿನ ಕಾಲದಲ್ಲಿ ಅಂತ. ಮತ್ತೆ ಈ ರಾಕ್ಷಸರ ಆಕಾರ ಹೀಗೆಲ್ಲ ಇದೆಯಲ್ಲ, ಹಾಗಿರಬಹುದಾ ಅಂತ ಅದಕ್ಕೂ ಒಂದು ಪ್ರಕೃತಿಯ ಆ ಪ್ರಕೃತಿಯ ಒಂದು ವಿಶ್ಲೇಷಣೆಯನ್ನ ಶ್ರೀರಂಗ ಮಹಾಗುರುಗಳು ಕೊಟ್ಟಿದ್ರು. ಹೇಗೆ ಅಂತಂದ್ರೆ, ನಮ್ಮಲ್ಲೇ ಒಬ್ಬ ಮನುಷ್ಯನಲ್ಲೇ ದೇವತೆಗಳು ರಾಕ್ಷಸರು ಎಲ್ಲರೂ ಇರ್ತಾರೆ. ಅಂದ್ರೆ ನಮ್ಮ ಭಾವ ತುಂಬಾ ಬಹಳ ರಜಸ್ತಮೋ ಗುಣ ಪ್ರಧಾನವಾದಾಗ ನಮ್ಮಲ್ಲಿ ಆ ರೀತಿಯಾದ ಒಂದು ಆಸುರಿ ಭಾವ ಇರುತ್ತೆ. ಆ ಆಸುರಿ ಭಾವ ನಮ್ಮಲ್ಲಿ ಒಂದು ಅವ್ಯಕ್ತವಾಗಿ ಹೊರಗಡೆ ಕಣ್ಣಿಗೆ ಆ ರೀತಿ ಆಗದೆ ಇದ್ರೂ ಸಹ ನಮ್ಮಲ್ಲಿ ಆ ಈ ರಾಕ್ಷಸರ ಒಂದು ಮುಖ ಅಂತ ಏನ್ ಬರುತ್ತೋ ನಮಗೆ, ಹಾಗೆ ನಮ್ಮಲ್ಲಿ ಆ ಭಾವ ವ್ಯಕ್ತವಾಗಿರುತ್ತೆ ಅಂತ. ಇದ್ರ ಬಗ್ಗೆ ಜನಸಾಮಾನ್ಯರಿಗೆ ಒಂದು ಊಹೆ ಇರುತ್ತೆ ಅಂತ. ನಾವು ಈ ನಾವು ಇಲ್ಲಿ ನೋಡ್ಬೋದು ಈ ವಿಡಿಯೋನಲ್ಲಿ, ಈ ಇಮೋಟಿಕಾನ್ಸ್ ಅಂತ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಎಲ್ಲ ಬರ್ತಾ ಇರುತ್ತೆ. ಅದರಲ್ಲಿ ತುಂಬಾ ಕ್ರೋಧ ಇರುತ್ತೆ. ಒಬ್ಬ ಮನುಷ್ಯಂಗೆ ಕ್ರೋಧವನ್ನ ವ್ಯಕ್ತಪಡಿಸ್ಬೇಕು ಅಂತಂದ್ರೆ ತುಂಬಾ ಕೆಂಪು ಮುಖ ಆಗಿರೋರು ಅಂತಹ ಒಬ್ಬ ರಾಕ್ಷಸನ, ಕೊಂಬಿರುವಂತಹ ರಾಕ್ಷಸನ ಒಂದು ಇಮೋಟಿಕಾನ್ ಹಾಕ್ತಾರೆ. ಅವ್ರಿಗೆ ಹೇಗ್ ಬಂತು ಈ ಊಹೆ ಅಂತಂದ್ರೆ, ನಮ್ಮ ಭಾವ ಹಾಗಿರುತ್ತೆ. ಬಹಳ ಕ್ರೋಧವ ಕ್ರೋಧವೇ ಹೆಚ್ಚಿಗೆ ಇದ್ದು ಅನ್ಕಂಟ್ರೋಲ್ಡ್ ಕ್ರೋಧ ಇರುವಂತಹ ಒಂದು ಪ್ರಸಂಗ ಬಂದಾಗ ನಮ್ಮಲ್ಲಿ ಪಿತ್ತ ನೆತ್ತಿಗೆ ಇರೋದು ಅಂತ ಹೇಳ್ತಾರಲ್ಲ, ಪಿತ್ತ ಬಹಳ ಮೇಲ್ಗಡೆಗೆ ಬಂದಾಗ ಮುಖ ಎಲ್ಲ ಕೆಂಪಾಗುತ್ತೆ. ಹಾಗಾಗಿ ಆ ಕೆಂಪು ಮುಖ ಇರೋ ಆ ಇಮೋಟಿಕಾನ್ನೇ ಹಾಕಿದಾರೆ ಅಲ್ಲಿ. ಹೀಗೆ ಆ ಕೊಂಬು ಬರ್ಬೋದಾ, ಕೋರೆ ಹಲ್ಲು ಬರ್ಬಹುದಾ ಅಂತ ಕೇಳಿದ್ರೆ, ಆ ಕೋರೆ ಹಲ್ಲು ಸಹ ಒಂದು ರಜಃ ಪ್ರಧಾನವಾದ ರಜಸ್ತಮ ಪ್ರಧಾನವಾದ ಅಂಶ ನಮ್ಮ ಶರೀರದಲ್ಲೂ. ಆ ಕ್ರೂರತನ ಏನಾದ್ರು ಜಾಸ್ತಿ ಆಗೋದ್ರೆ ಆ ಕೋರೆ ಹಲ್ಲು ಮುಂದೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಕ್ರೂರ ಪ್ರಾಣಿಗಳಲ್ಲಿ ಆ ಕೋರೆ ಹಲ್ಲು ಮುಂದೆ ಬಂದಿರೋದನ್ನ ನಾವು ಕಾಣಬಹುದು. ಆದ್ರೆ ಇದು ಅಂತರಂಗದಲ್ಲಿ ವ್ಯಕ್ತವಾಗುವಂತಹ ಭಾವ ಅಂತ ಈ ಕಾರ್ಟೂನ್ಗಳು ಮತ್ತೆ ಇಮೋಟಿಕಾನ್ಗಳಿಂದನೂ ಅದು ನಮ್ಮ ಒಂದು ನಮ್ಮ ಒಂದು ಊಹೆಗೆ ಅದು ಹೊಂದ್ಕೊಳ್ಳುತ್ತೆ ಅಂತ ಆಯ್ತು. ಆದ್ರೆ ಹೊರಗಡೆ ಮುಖವೇ ಹಾಗಾಗಬಲ್ಲದ ಅಂತ ಕೇಳಿದ್ರೆ ಅದಕ್ಕೆ ಇನ್ನೊಂದು ಒಂದು ಆರ್ಷ ಸಂಸ್ಕೃತಿಯ ವಿಶ್ಲೇಷಣೆ ಇದೆ. ಅದೇನು ಅಂತ ಕೇಳಿದ್ರೆ, ನಮ್ಮ ಆಯುಷ್ಯ ಬಹಳ ದೀರ್ಘವಾಗಿದ್ದು ಒಂದೇ ಒಂದೇ ರೀತಿಯಾದ ರಾಕ್ಷಸ ಭಾವ ಬಹಳ ದೀರ್ಘಕಾಲ ಮುಂದುವರೆದ್ರೆ ಅವ್ರ ಮುಖಗಳೇ ಹಾಗಾಗಬಹುದು ಅಂತ. ಅದಕ್ಕೆ ಬೇರೆ ಬೇರೆ ಯುಗಗಳಲ್ಲಿ ಆಯುಷ್ಯ ಪ್ರಮಾಣ ಎಷ್ಟಿತ್ತು ಅಂತ ಹೇಳ್ಬೇಕಾದ್ರೆ, ಕಲಿಯುಗದಲ್ಲಿ ಅನ್ನಗತ ಪ್ರಾಣ ಅಂತ ಹೇಳ್ತಾರೆ. ನಮ್ಮ ಶರೀರದಲ್ಲಿ ಅನ್ನರಸ, ಆಹಾರದಿಂದ ನಾವು ಆಹಾರ ತಗೊಂಡು ಅದರದ ಒಂದು ಏನು ಬಲ ಪಡಿತೇವೋ ಅದು ಎಷ್ಟರ ಮಟ್ಟಕ್ಕೆ ನಮ್ಮ ಶರೀರದಲ್ಲಿ ಧಾರಣೆ ಆಗಿರುತ್ತೋ ಅಷ್ಟರ ಮಟ್ಟಿಗೆ ಮಾತ್ರ ಆಯುಸ್ಸು ಅಂತ. ಹೀಗಾಗಿ ತುಂಬಾ ಬಹಳ ಕಡಿಮೆ ಇರುತ್ತೆ ನಮ್ಮಲ್ಲಿ ಪ್ರಾಣ ಧಾರಣೆ ಅಂತ. ದ್ವಾಪರ ಯುಗದಲ್ಲಿ ರಕ್ತಗತ ಪ್ರಾಣ ಅಂತ, ಆಹಾರ ಇಲ್ಲದೆ ಇದ್ರೂ ಶರೀರದಲ್ಲಿ ಎಲ್ಲಿವರೆಗೂ ಆ ರಕ್ತ ಇರುತ್ತೋ ಅಲ್ಲಿವರೆಗೂ ಶರೀರದಲ್ಲಿ ಪ್ರಾಣಧಾರಣೆ ಆಗಿರುತ್ತೆ ಅಂತ. ಹಾಗೆ ತ್ರೇತಾಯುಗದಲ್ಲಿ ಮಾಂಸಗತ ಪ್ರಾಣ ಅಂತ, ಒಬ್ಬ ವ್ಯಕ್ತಿ ತನ್ನ ತನ್ನ ನಿರಾಹಾರನಾಗಿದ್ರು ಅವನಲ್ಲಿ ರಕ್ತವೆಲ್ಲವೂ ಶೋಷಿತವಾಗಿ ಆಗ್ಬಿಟ್ಟಿದ್ರು ಸಹ ಆತನಲ್ಲಿ ಎಲ್ಲಿವರೆಗೂ ಮಾಂಸ ಇರುತ್ತೋ ಆತನ ಶರೀರದಲ್ಲಿ ಅಲ್ಲಿವರೆಗೂ ಪ್ರಾಣಗಳು ಅವನ ಶರೀರದಲ್ಲಿ ನೆಲೆಸಿರುತ್ತೆ ಅಂತ. ಹಾಗೆ ಕೃತಯುಗದಲ್ಲಿ ಅಸ್ಥಿಗತ ಪ್ರಾಣ ಅಂತ, ಎಲ್ಲಿವರೆಗೂ ಆತನಲ್ಲಿ ಅಸ್ಥಿಪಂಜರ ಇರುತ್ತೋ ಅಲ್ಲಿವರೆಗೂ ಆ ಅವನ ಶರೀರದಲ್ಲಿ ಆ ಪ್ರಾಣ ಧಾರಣೆ ಆಗಿರುತ್ತೆ ಅಂತ. ಆದ್ರಿಂದ ನಾವು ಅದೇ ಹಾಗೇನೆ ಅದಕ್ಕಾಗಿ ನಾವು ಪುರಾಣಗಳಲ್ಲಿ ಕತೆ ಕೇಳ್ತೀವಿ, ತಪಸ್ಸೆ ಮಾಡ್ತಾ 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 ಕೇವಲ ಅಸ್ಥಿಪಂಜರ ಆಗಿದ್ದ ಅವನು ಅಂತ. ಆಮೇಲೆ ಬ್ರಹ್ಮನ ಯಾವ ಅವನ ದೇವತೆ, ಯಾವ ಇಷ್ಟ ದೇವತೆ ಆ ಪ್ರತ್ಯಕ್ಷ ಆದ ನಂತರ ವರವನ್ನ ತೆಗೆದುಕೊಂಡ ನಂತರ ಆ ದೇವತಾ ಪ್ರಸಾದದಿಂದ ಮತ್ತೆ ತನ್ನ ಶರೀರದ ಪೂರ್ಣ ರೂಪವನ್ನು ಅವನು ಪಡೆದು ಮತ್ತೆ ಕಾಂತಿಯುಕ್ತನಾಗಿ ಆಗ್ತಾನೆ ಅನ್ನುವಂತಹ ಪ್ರಸಂಗಗಳೆಲ್ಲ ಪುರಾಣದಲ್ಲಿ ಬರುತ್ತೆ. ಹೀಗೆ ಬಹಳ ಆಯುಷ್ಯ ಇದ್ದಾಗ ಅವರಲ್ಲಿರೋ ರಾಕ್ಷಸ ಭಾವ ಏನಿರುತ್ತೆ ಅದು ಮುಖದಲ್ಲಿಯೂ ಸಹ ಅದು ಮುದ್ರಿತವಾಗುವಷ್ಟು ದೀರ್ಘವಾದ ಆಯುಷ್ಯ ಅವ್ರಿಗೆ ಇರ್ತಾ ಇತ್ತು ಆಗಿನ ಕಾಲದಲ್ಲಿ ಅನ್ನೋದು ಒಂದು ವಿವರಣೆ. ಇದೆಲ್ಲವನ್ನು ನಾವು ಪ್ರಾಯೋಗಿಕವಾಗಿ ಇದನ್ನ ಸಿದ್ಧಾಂತ ರೂಪದಲ್ಲಿ ನಿರೂಪಣೆ ಮಾಡೋಕ್ಕಾಗಲ್ಲ. ಆದರೆ ಆರ್ಷ ವಿಜ್ಞಾನದಲ್ಲಿ ಏನು ವಿಷಯ ಬಂದಿದೆ ಅನ್ನೋದನ್ನ ಇಲ್ಲಿ ಜ್ಞಾಪಿಸ್ಕೊಂಡ್ರೆ, ಓಹೋ ಇದೆಲ್ಲ ಇರಬಹುದು, ರಾಮಾಯಣದಲ್ಲಿ ಬರುವಂತಹ ವಿಷಯ ಇದು ಫ್ಯಾಂಟಸಿ ಅಲ್ಲದೆ ಇರಬಹುದು, ಇದು ವಾಸ್ತವವಿರಬಹುದು ಅಂತ ಅನ್ಸೋದಕ್ಕೆ ಇಲ್ಲಿ ಒಂದು ಅವಕಾಶ ಆಗುತ್ತೆ. ಹಾಗೆಯೇ ಈ ಚಿತ್ರ ನೋಡಿದ್ರೆ ನಾವು ಇಲ್ಲಿ ಇದು ಒಂದು ಮ್ಯಾಗಝೀನ್ ನಲ್ಲಿ ಪಬ್ಲಿಷ್ ಆಗಿದ್ದಂತಹ ಒಂದು ಚಿತ್ರ. ಇದು ಇದಲ್ಲ ಏನೋ ಫೋಟೋಶಾಪ್ ಇಮೇಜ್ ಅಲ್ಲ ಇದು. ಆ ಇದು ನೋಡ್ಬೋದು, ಒಂದು ಮ್ಯಾಗಝೀನ್ ಅಲ್ಲಿ ಆರ್ಟಿಕಲ್ಸ್ ಬಂದಿತ್ತು, ಈಗಿನ ಕಾಲದಲ್ಲೂ ಈ ತರ ಇದಾರೆ ಅಂತ. ಒಂದು ಯಾವುದೋ ಕೆಲವು ಆದಿವಾಸಿಗಳಲ್ಲಿ ಹೀಗಿದ್ದಾರೆ ನೋಡಿ. ಇದರಲ್ಲಿ ಈ ಚಿತ್ರದಲ್ಲಿ ಅವ್ರಿಗೆ ಕೊಂಬಿನ ತರಹನೂ ಬಂದಿದೆ, ಅವ್ರ ನಾಲ್ಗೆ ಸೀಳಿದೆ. ಆ ಈ ತರಹದ ಒಂದು ವಿರೂಪವಾದ ವ್ಯಕ್ತಿತ್ವವು ಅಪರೂಪಕ್ಕೆ ಈಗಲೂ ಸಿಗುತ್ತೆ. ಆ ಆದ್ರಿಂದ ರಾಕ್ಷಸರು ಹಾಗಿದ್ರು ಅಂತ ಅನ್ಕೊಳ್ಳೋದಕ್ಕೆ ಇವತ್ತಿನ ಕೆಲವು ಅಪರೂಪದ ನಿದರ್ಶನಗಳಿಂದನೂ ಇದನ್ನ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಅಂತ ಹೇಳಬಹುದು. ಇಷ್ಟು ಹೇಳಿ ಈ ರಾಮಾಯಣದಲ್ಲಿ ಬರುವ ಪ್ರಸಂಗಗಳನ್ನ ನಾವು ಅಲ್ಲಿನ ಸನ್ನಿವೇಶಕ್ಕೆ ಇದೊಂದು ವಾಸ್ತವ ಅನ್ನೋ ರೀತಿನಲ್ಲಿ ಅದನ್ನ ಅನುಸಂಧಾನ ಮಾಡಿ ರಾಮನ ವ್ಯಕ್ತಿತ್ವವನ್ನ ನಮ್ಮಲ್ಲಿ ಇನ್ನೂ ವಾಸ್ತವತೆಗೆ ಹತ್ತಿರವಾಗಿ ತುಂಬಿಕೊಳ್ಳೋದಕ್ಕೆ ಹಾಗೆ ಆಗ್ಲಿ ಅಂತ ನಾವು ಅನ್ಕೊಂಡು ರಾಮನ ಸಾರೂಪ್ಯ ಹೆಚ್ಚು ಹೆಚ್ಚಿಗೆ ಬರಲಿ ನಮ್ಗೆ ಅಂತ ಪ್ರಾರ್ಥಿಸ್ಕೋತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡಿ, ಇನ್ನು ಮುಂದಿನ ಸಂಚಿಕೆಯಿಂದ ಈ ವಿಶ್ಲೇಷಣೆಯನ್ನ ಇಲ್ಲಿಗೆ ಮಂಗಳ ಮಾಡಿ ಮುಂದಿನ ಸಂಚಿಕೆಯನ್ನ ಮುಂದೆ ಕಥೆಯ ಮುಂದುವರಿಕೆಯಾಗಿ ಮುಂದುವರಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿಗೆ ಮಂಗಳ ಮಾಡ್ತೇನೆ. ಹನುಮತ್ ಸಮವೇತಾಯ ಹರೀಶಾಭೀಷ್ಟದಾಯಿನೇ ವಾಲಿ ಪ್ರಮಥನಾಯಾಸ್ತು ಮಹಾಧೀರಾಯ ಮಂಗಲಂ. ಶ್ರೀರಾಮಾರ್ಪಣಮಸ್ತು. ಶ್ರೀ ವಿಜಯಾಂಬಿಕಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.